ಉಡುಪಿ ಶ್ರೀ ಕೃಷ್ಣ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ ಇವತ್ತು ಸಂಪ್ರದಾಯದಂತೆ ಸುಮಾರು 800 ವರ್ಷಗಳಿಂದ ನಡೆದುಕೊಂಡು ಬಂದಂತಹ ತಪ್ತಮುದ್ರಾ ಧಾರಣೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಅನೇಕ ಜನರು ಇವತ್ತು ಅಭೂತಪೂರ್ವವಾದಂಥ ಜನಸಂದಣಿಯಿಂದ ಈ ಒಂದು ತಪ್ತಮುದ್ರಾ ಧಾರಣೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಶಾಸ್ತ್ರದ ಪ್ರಕಾರ ಈ ತಪ್ತಮುದ್ರಾ ಧಾರಣೆಯಿಂದ ನಾವು ಮಾಡಿದಂತಹ ಪಾಪಗಳ ಒಂದು ಪರಿಹಾರವಾಗ್ತದೆ, ಅದೇ ರೀತಿ ಶುದ್ಧಿಯಾಗ್ತದೆ. ಅಂತಹ ಒಂದು ತಪ್ತಮುದ್ರಾಧಾರಣೆಯಿಂದ ಮಹಾವಿಷ್ಣುವಿನ ಅನುಗ್ರಹವು ಕೂಡ ವಿಶೇಷವಾಗ್ತದೆ. ಅಂತಹ ಒಂದು ಧರ್ಮಶಾಸ್ತ್ರಕ್ಕೆ ಸಮ್ಮತವಾದಂತಹ ಸಾಂಪ್ರದಾಯಿಕವಾದಂತಹ ಈ ತಪ್ತಮುದ್ರಾಧಾರಣೆಯ ಈ ವಿಧಿ ಇವತ್ತು ಕೃಷ್ಣ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ ವಿಶೇಷವಾಗಿ ನಡೀತಾ ಇದ್ದು, ಈ ತಪ್ತಮುದ್ರಾಧಾರಣೆಯನ್ನು ಸ್ವೀಕಾರ ಮಾಡಿದ ಎಲ್ಲ ಭಕ್ತರಿಗೂ ಕೂಡ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹ ಇರಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಮುದ್ರಾ ಶಬ್ದವೇ ಮುದಂ ರಾತೀತಿ ಅಂತ ಹೇಳಿ ನಮ್ಮ ಪಾಪವನ್ನೆಲ್ಲ ಪರಿಹಾರ ಮಾಡಿ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿಯನ್ನು ಸಂತೋಷವನ್ನು ಕೊಡತಕ್ಕಂತಹ ಮುದ್ರೆ ಅಂತೇಳಿ ಈ ಅರ್ಥ. ಈ ಅರ್ಥದ ಒಂದು ಸಮನ್ವಯದೊಂದಿಗೆ ಈ ಒಂದು ಮುದ್ರಾಧಾರಣೆ ಎಲ್ಲರಿಗೂ ಕೂಡ ಮನಃಶಾಂತಿ, ದುರಿತಕ್ಷಯವನ್ನು ಮಾಡಿ ಅವರವರ ಅಭೀಷ್ಟಗಳನ್ನು ಪೂರೈಸಿಕೊಳ್ಳುವಂತೆ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.